ನಮಸ್ಕಾರ ಫ್ರೆಂಡ್ಸ್, ಟೆಕ್ನಿಕ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಕಾರ್ಡ್ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೀನಿ. ಈ ಕಾರ್ಡ್ ಬಗ್ಗೆ ಈಗಾಗಲೇ ಹಲವರಿಗೆ ಗೊತ್ತಿದೆ. ಆದರೂ ಕೂಡ ಈ ಒಂದು ಕಾರ್ಡ್ ಮಾಡಿಸೋದ್ರಿಂದ ಹಲವು ರೀತಿಯ ಲಾಭಗಳಿದೆ. ಅದೇನು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಒಂದು ಕಾರ್ಡ್ ಮಾಡಿಸಿದರೆ ಏನೆಲ್ಲ ಲಾಭ ಇದೆ ಅಂತ ನೋಡೋಣ. ಮೊದಲನೇದು ಮದುವೆಯ ಸಹಾಯಧನ. ಈ ಕಾರ್ಡನ್ನು ಮಾಡಿಸಿದವರಿಗೆ ಅಥವಾ ಕಾರ್ಡ್ ಮಾಡಿಸಿದವರ ಇಬ್ಬರು ಮಕ್ಕಳಿಗೂ, ಅದು ಗಂಡು ಮಕ್ಕಳಾದರೂ ಆಗಿರಬಹುದು ಅಥವಾ ಹೆಣ್ಣು ಮಕ್ಕಳಾದರೂ ಆಗಿರಬಹುದು, ಮದುವೆಯ ಸಹಾಯಧನ ಅಂತ 60-60 ಸಾವಿರ ರೂಪಾಯಿ ಸಿಗುತ್ತೆ. ಇನ್ನು ಎರಡನೇದು ವೈದ್ಯಕೀಯ ಸಹಾಯಧನ. ಇನ್ನು ವೈದ್ಯಕೀಯ ಖರ್ಚು ವೆಚ್ಚಗಳಿಗೆ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ. ಇದರಲ್ಲಿ 300 ರೂಪಾಯಿಯಿಂದ ಹಿಡಿದು 20,000ದ ತನಕ ಸಹಾಯಧನ ಸಿಗುತ್ತೆ. ಇದನ್ನು ಚಿಕಿತ್ಸೆ ಪಡೆದ 6 ತಿಂಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಿ ಈ ಸಹಾಯಧನವನ್ನು ಪಡಿಬಹುದು. ಇನ್ನು ಮೂರನೇದು ದುರ್ಬಲತೆ ಪಿಂಚಣಿ. ನೀವು ಕೆಲಸ ಮಾಡುವಾಗ ನಿಮಗೆ ಏನಾದರೂ ಏಟಾದರೆ, ಅಪಘಾತ ಆದರೆ, ಇನ್ನು ಮುಂದೆ ಕೆಲಸ ಮಾಡೋಕ್ಕೆ ಆಗೋದಿಲ್ಲ ಅಂತ ಅಂದಾಗ ನಿಮಗೆ ಪ್ರತಿ ತಿಂಗಳು 2,000 ರೂಪಾಯಿ ಅಂತ ನೀವು ಇರುವವರೆಗೂ ಈ ಪಿಂಚಣಿ ಸೌಲಭ್ಯ ನಿಮಗೆ ಸಿಗುತ್ತೆ. ನಾಲ್ಕನೇದು ಹೆರಿಗೆ ಸೌಲಭ್ಯ. ಇದರಲ್ಲಿ ಈ ಕಾರ್ಡ್ ಮಾಡಿಸಿರೋ ಹೆಣ್ಣು ತಾಯಿಯಾದರೆ ಆಕೆ 2 ಮಗುವಿನ ಹೆರಿಗೆಯ ಸಮಯದಲ್ಲೂ 50-50 ಸಾವಿರ ರೂಪಾಯಿ ತನಕ ಸಹಾಯಧನ ಸಿಗುತ್ತೆ. ಇನ್ನು ಐದನೇದು ತಾಯಿ ಮಗು ಸಹಾಯಹಸ್ತ. ಇದರಲ್ಲಿ ಹೆರಿಗೆಯಾದ ನಂತರ ಮಗುವಿನ ಪಾಲನೆ ಪೋಷಣೆಗಾಗಿ ತಿಂಗಳಿಗೆ 500 ರೂಪಾಯಿಯಂತೆ ವರ್ಷಕ್ಕೆ 6,000ದ ತನಕ 3 ವರ್ಷ ಈ ಸಹಾಯಧನ ಕೊಡ್ತಾರೆ. ಇನ್ನು ಆರನೇದು ಪಿಂಚಣಿ ಸೌಲಭ್ಯ. ಇನ್ನು ಈ ಒಂದು ಕಾರ್ಡ್ ಮಾಡಿಸಿಕೊಂಡವರಿಗೆ 60 ವರ್ಷ ದಾಟಿದ ನಂತರ ಪಿಂಚಣಿ ಸೌಲಭ್ಯ ಕೂಡ ಇದೆ. ಈ ಒಂದು ಕಾರ್ಡ್ ಇದ್ದರೆ ಸಾಕು, 60 ವರ್ಷ ದಾಟಿದವರು ಪ್ರತಿ ತಿಂಗಳು 3,000 ರೂಪಾಯಿ ಪಿಂಚಣಿ ಹಣವನ್ನು ಪಡಿಬಹುದು. ಇನ್ನು ಇದರಲ್ಲಿ ಕುಟುಂಬ ಪಿಂಚಣಿ ಸೌಲಭ್ಯ ಅಂತ ಇದೆ. ಅದರಲ್ಲಿ ಒಂದು ವೇಳೆ ಈ ಕಾರ್ಡ್ ಮಾಡಿಸಿಕೊಂಡು ಗಂಡ ತೀರಿಕೊಂಡ್ರೆ ಹೆಂಡತಿಗೆ, ಒಂದು ವೇಳೆ ಹೆಂಡತಿ ಈ ಕಾರ್ಡ್ ಮಾಡಿಸಿಕೊಂಡಿದ್ದು ಆಕೆ ತೀರಿಕೊಂಡ್ರೆ ಗಂಡನಿಗೆ ಪ್ರತಿ ತಿಂಗಳು 1,000 ರೂಪಾಯಿ ಸಿಗುತ್ತೆ. ಇನ್ನು ಏಳನೇದು ಅಪಘಾತ ಪರಿಹಾರ. ನೀವು ಕೆಲಸ ಮಾಡುವ ಜಾಗದಲ್ಲಿ ಏನಾದರೂ ಅಪಘಾತವಾದರೆ ನೀವು ಈ ಕಾರ್ಡ್ ಮಾಡಿಸಿಕೊಂಡಿದ್ದರೆ ನಿಮಗೆ ಅಪಘಾತ ಪರಿಹಾರ ಅಂತ 2 ಲಕ್ಷ ರೂಪಾಯಿ ಸಿಗುತ್ತೆ. ಇನ್ನು ಎಂಟನೇದು ಶೈಕ್ಷಣಿಕ ಸಹಾಯಧನ. ಈ ಕಾರ್ಡ್ ಪ್ರಾರಂಭ ಆದ ಮೊದಮೊದಲ ವರ್ಷಕ್ಕೆ 60,000ದ ತನಕ ಸಹಾಯಧನ ಸಿಗ್ತಾಯಿತ್ತು. ಕಾರ್ಡ್ ಮಾಡಿಸೋರ ಸಂಖ್ಯೆ ಜಾಸ್ತಿ ಆದ ಮೇಲೆ ಅದನ್ನು ಕಡಿಮೆ ಮಾಡಿದ್ದಾರೆ. ಈಗ ವರ್ಷಕ್ಕೆ 11,000 ರೂಪಾಯಿ ತನಕ ಶೈಕ್ಷಣಿಕ ಸಹಾಯಧನ ಕೊಡ್ತಾರೆ. 1ರಿಂದ 4ನೇ ತರಗತಿ ಮಕ್ಕಳಿಗೆ ಮುಂಚೆ 5,000 ಕೊಡ್ತಾಯಿದ್ರು, ಈಗ 1,100 ರೂಪಾಯಿ ಕೊಡ್ತಾರೆ. 5ರಿಂದ 8ನೇ ತರಗತಿಗೆ 8,000 ರೂಪಾಯಿ ಕೊಡ್ತಾಯಿದ್ರು, ಈಗ 1,250 ರೂಪಾಯಿ ಕೊಡ್ತಾರೆ. 9ರಿಂದ 10ನೇ ತರಗತಿ ಓದ್ತಾ ಇರೋ ಮಕ್ಕಳಿಗೆ ಮುಂಚೆ 12,000 ಕೊಡ್ತಾಯಿದ್ರು, ಈಗ 3,000 ರೂಪಾಯಿ ಕೊಡ್ತಾರೆ. ಫಸ್ಟ್ PUC, second PUC ಓದ್ತಾ ಇರೋರಿಗೆ ಮೊದಲು 15,000 ಕೊಡ್ತಾಯಿದ್ರು, ಈಗ 4,000 ರೂಪಾಯಿ ಕೊಡ್ತಾರೆ. ಡಿಗ್ರಿ ಮಾಡೋರಿಗೆ ಮೊದಲು 25,000 ರೂಪಾಯಿ ಕೊಡ್ತಾಯಿದ್ರು, ಈಗ 6,000 ರೂಪಾಯಿ ಕೊಡ್ತಾಯಿದ್ದಾರೆ. BE BTech ಮಾಡ್ತಾ ಇರೋರಿಗೆ ಮುಂಚೆ 50,000 ರೂಪಾಯಿ ಸಹಾಯಧನವಿತ್ತು, ಈಗ 10,000 ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನು ಸ್ನಾತಕೋತ್ತರ ಪದವಿ ಓದೋರಿಗೆ 35,000 ರೂಪಾಯಿ ಸಹಾಯಧನವಿತ್ತು, ಈಗ 10,000 ರೂಪಾಯಿ ಸಹಾಯಧನವಿದೆ. ಇನ್ನು ಡಿಪ್ಲೊಮಾ ITI ಮಾಡುವಂಥವರಿಗೆ 20,000 ರೂಪಾಯಿ ಸಹಾಯಧನ ಇತ್ತು, ಈಗ 4,600 ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನು BSc nursing ಪ್ಯಾರಾಮೆಡಿಕಲ್ನವರಿಗೆ 40,000 ರೂಪಾಯಿ ಸಹಾಯಧನ ಇತ್ತು, ಈಗ 10,000 ರೂಪಾಯಿ ಕೊಡ್ತಾ ಇದ್ದಾರೆ. B.Ed ಮಾಡೋರಿಗೆ 35,000 ರೂಪಾಯಿ ಸಹಾಯಧನ ಇತ್ತು, ಈಗ 6,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ದಾರೆ. ಇನ್ನು ಮೆಡಿಕಲ್ ಓದೋರಿಗೆ ಪ್ರತಿ ವರ್ಷ 60,000 ರೂಪಾಯಿ ಸಹಾಯಧನ ಇತ್ತು, ಈಗ 11,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ದಾರೆ.
ಇನ್ನು LLB LLM ಮಾಡೋರಿಗೆ ಪ್ರತಿ ವರ್ಷ 30,000 ರೂಪಾಯಿ ಸಹಾಯಧನ ಇತ್ತು, ಈಗ ಪ್ರತಿ ವರ್ಷ 10,000 ರೂಪಾಯಿ ಸಹಾಯಧನ ಕೊಡ್ತಾ ಇದ್ದಾರೆ. ಇನ್ನು D.Ed ಮಾಡೋರಿಗೆ 25,000 ರೂಪಾಯಿ ಕೊಡ್ತಾಯಿದ್ರು, ಈಗ 4,600 ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನು PhD MPhil ಮಾಡೋರಿಗೆ 25,000 ರೂಪಾಯಿ ಕೊಡ್ತಾಯಿದ್ರು, ಈಗ 11,000 ರೂಪಾಯಿ ಕೊಡ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು ನಾನು ಯಾವ ಕಾರ್ಡ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಇದು ಬೇರೆ ಯಾವ ಕಾರ್ಡು ಅಲ್ಲ, labour card, ಕಾರ್ಮಿಕ ಕಾರ್ಡ್. ಹಾಗಾದರೆ ಇಷ್ಟು ಹೇಳಿದ ಮೇಲೆ ಯಾರಿಗೆಲ್ಲ ಈ ಕಾರ್ಮಿಕ ಅಥವಾ labour card ಸಿಗುತ್ತೆ, ಯಾವೆಲ್ಲ ಕೆಲಸಗಳು ಈ labour card ಅಂಡರಲ್ಲಿ ಬರುತ್ತೆ ಅಂತ ನೋಡೋಣ. ಗಾರೆ ಕೆಲಸ ಮಾಡೋರು, ಪ್ಲಂಬಿಂಗ್ ಕೆಲಸ ಮಾಡೋರು, ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರು, ಇಂಟೀರಿಯರ್ ವರ್ಕ್ ಫಾರ್ ಫ್ಲೋರಿಂಗ್ ಅಂದರೆ ಫ್ಲೋರಿಂಗ್ಗೆ ಇಂಟೀರಿಯರ್ ವರ್ಕ್ ಮಾಡೋರು, ಫಾಲ್ ಸೀಲಿಂಗ್ ಕೆಲಸ, ಪ್ಯಾನಲಿಂಗ್, ಗ್ಲಾಸ್ ಪ್ಯಾನಲ್ ಕೆಲಸ ಮಾಡೋರು, ACP sheet install ಮಾಡೋರು, ಸಿಮೆಂಟ್ ಇಟ್ಟಿಗೆ, ಮಣ್ಣಿನ ಇಟ್ಟಿಗೆ, ಹಾಲೋ ಬ್ಲಾಕ್ಸ್, ಟೈಲ್ಸ್ ಮಾಡುವಂಥವ್ರು, ರೋಡ್ ಕೆಲಸ ಮಾಡುವವರು, ಕನ್ಸ್ಟ್ರಕ್ಷನ್ ಕೆಲಸ ಮಾಡುವವರು, ಇವರೆಲ್ಲರೂ ಕಟ್ಟಡ ಕಾರ್ಮಿಕರ ಗುಂಪಿಗೆ ಸೇರ್ತಾರೆ. ಇವರೆಲ್ಲರೂ ಸಹ ಕಾರ್ಮಿಕ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ನೀವು ಅಪ್ಲೈ ಮಾಡಲು ಹೋದಾಗ ಒಂದು ದೊಡ್ಡ ಲೀಸ್ಟ್ ಓಪನ್ ಆಗುತ್ತೆ, ಅಲ್ಲಿ ನಿಮ್ಮ ಕೆಲಸ ಸೆಲೆಕ್ಟ್ ಮಾಡಬೇಕು. ಇನ್ನು ಈ labour card ಮಾಡಿಸೋಕೆ ನೀವು ಮಾಡುವ ಕೆಲಸದಲ್ಲಿ ಕನಿಷ್ಠ 3 ತಿಂಗಳ ಅನುಭವ ಇರಬೇಕು. ನೀವು 3 ತಿಂಗಳಿಂದ ಆ ಕೆಲಸವನ್ನು ಮಾಡ್ತಾ ಇರಬೇಕು. ಹಾಗಿದ್ದಾಗ ಮಾತ್ರ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ಅಪ್ಲೈ ಮಾಡೋಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ನೋಡೋದಾದರೆ, ಒಂದು ಉದ್ಯೋಗ ದೃಢೀಕರಣ ಪತ್ರ. ನೀವು ಎಲ್ಲಿ ಕಾರ್ಮಿಕ ಕಾರ್ಡ್ಗೆ ಅಪ್ಲೈ ಮಾಡೋಕೆ ಹೋಗ್ತೀರಾ ನೋಡಿ, ಅಲ್ಲೇ ಈ ಫಾರ್ಮೆಟ್ ಸಿಗುತ್ತೆ. 3 ರೀತಿಯ ಫಾರ್ಮೆಟ್ ಇರುತ್ತೆ. ಮೊದಲನೇದು, ನೀವು ಮಾಡುವ ಕೆಲಸದ ಮಾಹಿತಿ ನೀಡಿ ನೇರವಾಗಿ ಲೇಬರ್ ಇನ್ಸ್ಪೆಕ್ಟರಿಂದ ಫಾರ್ಮೆಟ್ಗೆ ಸಹಿ ಮಾಡಿಸಿಕೊಳ್ಳೋದು. ಅದು ಆಗಲ್ಲ ಅಂದರೆ ಇನ್ನೊಂದು ಫಾರ್ಮೆಟ್ ಇದೆ. ಅದರಲ್ಲಿ ನೀವು ಯಾರ ಕೆಳಗೆ ಕೆಲಸ ಮಾಡ್ತೀರಾ ನೋಡಿ, ನಿಮ್ಮ ಮೇಸ್ತ್ರಿ ಇರ್ತಾರಲ್ಲ, ಅವರ ಹತ್ರ ನೀವು ಫಾರ್ಮೆಟನ್ನು ಫಿಲಪ್ ಮಾಡಿಸಿ ಸಹಿ ಮಾಡಿಸಿಕೊಳ್ಳಬಹುದು. ಅಥವಾ ನೀವು ನೇರವಾಗಿ ಕೆಲಸ ಮಾಡ್ತಾಯಿದ್ರೆ ನೀವು ಕೆಲಸ ಮಾಡುವ ಮನೆಯ ಮಾಲೀಕರ ಹತ್ರನೂ ಇದನ್ನು ಫಿಲ್ ಮಾಡಿಸಿ ಸಹಿ ಮಾಡಿಸಿಕೊಂಡು ಉದ್ಯೋಗ ದೃಢೀಕರಣ ಪತ್ರವನ್ನು ಮಾಡಿಸಿಕೊಳ್ಳಬಹುದು. ಇನ್ನು ಸ್ವಯಂ ಘೋಷಣಾ ಪತ್ರ ಅಂದರೆ ಸ್ವಯಂ ಘೋಷಣಾ ಪತ್ರದ ಒಂದು ಫಾರ್ಮೆಟ್ಗೆ ನಿಮ್ಮ ಹೆಸರು, ವಿಳಾಸ ಎಲ್ಲ ಹಾಕಿ ನೀವು ಏನು ಕೆಲಸ ಮಾಡ್ತಿದ್ದೀರಾ ಮತ್ತು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಂತ ಬರೆದು ನೀವು ಸೈನ್ ಹಾಕಿ ಕೊಡಬೇಕು. ಇದು ನಿಮ್ಮ ಕೆಲಸದ ಬಗ್ಗೆ ಸ್ವಯಂ ಘೋಷಣಾ ಪತ್ರ. ಇನ್ನು ವೇತನ ಚೀಟಿ ಅಂದರೆ ಸ್ಯಾಲರಿ ಸ್ಲಿಪ್ ಬೇಕಾಗುತ್ತೆ. ನಾವು ಮಾಡೋದು ಕೂಲಿ ಕೆಲಸ, ನಮಗೆ ಯಾರು ಕೊಡ್ತಾರೆ ಸ್ಯಾಲರಿ ಸ್ಲಿಪ್ ಅಂತ ನೀವು ಯೋಚನೆ ಮಾಡಬೇಡಿ. ನೀವು labour card ಗೆ ಅಪ್ಲೈ ಮಾಡೋಕ್ಕೆ ಹೋಗುವ ಸೇವಾ ಕೇಂದ್ರಗಳಲ್ಲಿ ಈ ಸ್ಯಾಲರಿ ಸ್ಲಿಪ್ದು ಒಂದು ಫಾರ್ಮೆಟ್ ಸಿಗುತ್ತೆ, ಅದನ್ನು ಭರ್ತಿ ಮಾಡಿದರೆ ಆಯಿತು. ಈ ಎಲ್ಲ ಫಾರ್ಮೆಟ್ಗಳು CSC ಸೇವಾ ಕೇಂದ್ರಗಳಿರುತ್ತೆ. ನಿಮ್ಮ ಹತ್ತಿರದ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಈ ಕೇಂದ್ರಗಳಲ್ಲಿ ಸಿಗುತ್ತೆ, ಅಲ್ಲಿ ಇಸ್ಕೊಳ್ಳಿ. ಅಥವಾ ನಾನೊಂದು ಗೌರ್ಮೆಂಟ್ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ಡೌನ್ಲೋಡ್ ಮಾಡ್ಬೋದು. ಈ labour card ಅಪ್ಲೈ ಮಾಡೋಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಏನು ಬೇಕು ಅಂತ ಇಲ್ಲ. ಜೊತೆಗೆ ಇದು ಯಾವುದೇ ರೀತಿಯ ಕ್ಯಾಸ್ಟ್ ಕ್ಯಾಟಗರಿಗೆ ಸೀಮಿತ ಅಲ್ಲ, ಯಾವ ಕ್ಯಾಸ್ಟ್ ಕ್ಯಾಟಗರಿಯವರು ಸಹ ಅಪ್ಲೈ ಮಾಡ್ಬೋದು. ಇದಿಷ್ಟು labour card ಬಗೆಗಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.